ಉಡುಪಿ ಜಿಲ್ಲೆಯಲ್ಲಿ ಬೀದಿ ನಾಯಿಗಳ ಕಾಟ ಹೆಚ್ಚಾಗಿದೆ. ಅಲ್ಲಲ್ಲಿ ನಾಯಿಗಳ ಕಡಿತದಿಂದ ಜನ ತತ್ತರಿಸಿ ಹೋದ ಪ್ರಕರಣವೂ ಕೂಡ ವರದಿಯಾಗಿದೆ. ಜಿಲ್ಲಾಡಳಿತಕ್ಕೆ ಬೀದಿ ನಾಯಿಗಳ ಕಡಿವಾಣ ಹಾಕೋದೇ ಸವಾಲಾಗಿ ಪರಿಣಮಿಸಿದೆ. ಈ ನಡುವೆ ಉಡುಪಿ ಜಿಲ್ಲಾಡಳಿತ ಜನವಸತಿ ಪ್ರದೇಶದಲ್ಲಿ ಬೀದಿ ನಾಯಿಗಳ shelter ನಿರ್ಮಾಣಕ್ಕೆ ಮುಂದಾಗಿದ್ದು, ಈ ಯೋಜನೆ ಅವೈಜ್ಞಾನಿಕವಾಗಿದೆ ಅಂತ ನಿವಾಸಿಗಳು ಜಿಲ್ಲಾಡಳಿತಕ್ಕೆ ಹಿಡಿಶಾಪ ಹಾಕ್ತಾ ಇದ್ದಾರೆ. ಉಡುಪಿ ಜಿಲ್ಲಾ ಕೇಂದ್ರದ ಅನತಿ ದೂರದಲ್ಲಿರುವ ಉಪ್ಪೂರು, ಹಾವಂಜೆ, ಆರೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವ ತೊಂಬತ್ತು ಎಕರೆ ಕಂದಾಯ ಭೂಮಿ ಇದೆ. ಈ ಭೂಮಿಯಲ್ಲಿ ಜಿಲ್ಲೆಯ ಅಭಿವೃದ್ಧಿಗೆ ಪೂರಕವಾದ ಮೆಡಿಕಲ್ ಕಾಲೇಜು, ಸುಸಜ್ಜಿತ ಕ್ರೀಡಾಂಗಣ ಸೇರಿದಂತೆ ಹಲವಾರು ಯೋಜನೆಗಳ ಪ್ರಸ್ತಾವನೆಯನ್ನ ಮಾಡಲಾಗಿತ್ತು. ಅವೆಲ್ಲವೂ ಕೂಡ ಇದೀಗ ಕೇವಲ ರಾಜಕೀಯ ಹೇಳಿಕೆಯಾಗಿಯೇ ಉಳಿದಿದೆ ಹೊರತು ಯೋಜನೆಗಳು ಕಾರ್ಯಗತವಾಗಿಲ್ಲ. ಈ ನಡುವೆ ಇದೇ ಭೂಮಿಯ ಹತ್ತು ಎಕರೆ ಪ್ರದೇಶದಲ್ಲಿ ಬೀದಿ ನಾಯಿಗಳ shelter ಮಾಡಲು ಜಿಲ್ಲಾಡಳಿತ ಸ್ಥಳ ಕಾಯ್ದಿರಿಸಿದೆ. ಸರ್ಕಾರಕ್ಕೂ ಅನುದಾನ ಬಿಡುಗಡೆ ಮಾಡುವ ಹಿನ್ನೆಲೆಯಲ್ಲಿ ಪ್ರಸ್ತಾವನೆಯನ್ನ ಸಲ್ಲಿಸಿದೆ. ಜಿಲ್ಲೆಯಲ್ಲಿ ಈಗಾಗಲೇ ಗುರುತಿಸಿರುವ ಹದಿನೆಂಟು ಸಾವಿರ ಬೀದಿ ನಾಯಿಗಳನ್ನು ಹಂತ ಹಂತವಾಗಿ ಸದರಿ ಸ್ಥಳದಲ್ಲಿ ತರುವುದು ಮಾತ್ರವಲ್ಲದೆ ಅವುಗಳಿಗೆ ಸಂತಾನಹರಣ ಚಿಕಿತ್ಸೆ ಸೇರಿದಂತೆ ಪಶುಸಂಗೋಪನೆ ಇಲಾಖೆ ಅಡಿಯಲ್ಲಿ ಬರುವ ಹಲವು ಯೋಜನೆಗಳನ್ನು ರೂಪಿಸುವುದು ಈ ಯೋಜನೆಯ ಮೂಲ ಉದ್ದೇಶವಾಗಿದೆ. ಆದರೆ ಯೋಜನೆಯ ಉದ್ದೇಶವೇನೋ ಸರಿಯಾಗಿದೆ, ಆಯ್ಕೆ ಮಾಡಿದ ಸ್ಥಳ ಮಾತ್ರ ಸ್ಥಳೀಯ ಸಾವಿರಾರು ನಿವಾಸಿಗಳ ಮೇಲೆ ಬರೆ ಎಳೆದಂತಾಗಿದೆ. ನಮ್ಮೂರಿಗೆ ಬರಬೇಕಾಗಿದ್ದ ವಿಶ್ವವಿದ್ಯಾನಿಲಯದ ಉಪವಿಭಾಗ ರದ್ದಾಗಿದೆ. ಪೊಲೀಸ್ ಕ್ವಾರ್ಟರ್ಸ್, ಕಾಲೇಜುಗಳು ಕೂಡ ರದ್ದಾದವು. ಇದೀಗ ಬೀದಿ ನಾಯಿ shelter ಮಾಡ್ತಾರಂತೆ. ಒಂದು ವೇಳೆ ಮಾಡಿದ್ರೆ ಸಾಂಕ್ರಾಮಿಕ ರೋಗ ಕಟ್ಟಿಟ್ಟ ಬುತ್ತಿ, ಜೊತೆಗೆ ನೆಮ್ಮದಿಯಿಂದ ಬದುಕಲು ಕಷ್ಟ. ಮೊದಲು ಜನರ ಕಾಳಜಿ ಮಾಡಿ ಅನ್ನೋದು ಗ್ರಾಮಸ್ಥರ ಒತ್ತಾಸೆಯಾಗಿದೆ.
ಇಲ್ಲಿ ಜನರಿಗೆ ಉಪಯೋಗ ಅಂತ ಆಗುವಂಥ ಒಂದು ಯೋಜನೆ ತಂದರೆ ನಮ್ಮದು ಯಾರದ್ದು ವಿರೋಧ ಇಲ್ಲ. ಈ ಪರಿಸರ ಒಂದು ನೀರಿನ ಒಂದು ಸೆಲೆ ಇರುವಂಥ ಜಾಗ. ಇದರ ಇಂದ ಮೂಲಕ ನೀರು ಸೀದಾ ಮಡಿಸಾಲ್ ಹೊಳೆಗೆ ಹೋಗ್ತದೆ. ಇಲ್ಲಿ ನಾಯಿ shelter ಬಂದರೆ ಆ ಕಲುಷಿತ ನೀರುಗಳು ನದಿಯನ್ನು ಸೇರ್ತದೆ. ಅದರಿಂದ ಜನಜೀವನಕ್ಕೆ ತೊಂದರೆ ಆಗ್ತದೆ. ಅದು ಅಲ್ಲದೆ ಇಲ್ಲಿ ಇವರು ತಂದ ಯೋಜನೆಯನ್ನು ತರುವಂಥ ಜಾಗ ಜನನಿಬಿಡ ಪ್ರದೇಶದಿಂದ ದೂರ ಇದ್ದರೆ ಪರವಾಗಿರಲಿಲ್ಲ. ಇಲ್ಲಿ ಎಲ್ಲ ದೇವಸ್ಥಾನ, ಸಾಕಷ್ಟು ಸಾವಿರಾರು ಮನೆಗಳಿರುವಂಥ ಜಾಗ. ಇಲ್ಲಿ ತಂದು ಜನರ ಆರೋಗ್ಯದ ಬಗ್ಗೆ ಇವರು ಚೆಲ್ಲಾಟ ಆಡಲಿಕ್ಕೆ ಬಯಸಿದಂತಿದೆ. ಇದಕ್ಕೆ ನಮ್ಮ ಎಲ್ಲರೂ ಸಾರ್ವಜನಿಕವಾಗಿ ಎಲ್ಲ ಗ್ರಾಮಸ್ಥರು ಈ ಒಂದು ಯೋಜನೆಯನ್ನು ಕಡಾಖಂಡಿತವಾಗಿ ವಿರೋಧಿಸ್ ವಿರೋಧಿಸ್ತೇವೆ. ಇಲ್ಲಿ ತರುವುದಾದರೆ ಒಳ್ಳೆಯ ಯೋಜನೆಗಳನ್ನು ತರಲಿ.